ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಲೇಬೇಕು ಎಂದು ಕೆಪಿಸಿಸಿ ಕಾರ್ಯದರ್ಶಿ ಕೆ. ದೇವೇಂದ್ರಪ್ಪ ನಿನ್ನೆ ಬೆಳ್ಳಂಬೆಳಿಗ್ಗೆ ಕೋಟೆ ಮಾರಿಕಾಂಬ ದೇವಸ್ಥಾನದಲ್ಲಿ ಎಳ್ಳಮಾಸೆ ಪ್ರಯುಕ್ತ ವಿಶೇಷವಾಗಿ ಪೂಜೆ ಸಲ್ಲಿಸಿದರು ಕಣ್ರಿ. ಈ ಈ ವಿಶೇಷವಾಗಿ ಪೂಜೆ ಸಲ್ಲಿಸಿ ಅಲ್ಲಿನ ಬಡ ಬಗ್ಗರಿಗೆ ಹಾಗೂ ಬೀದಿ ಬದಿ ವ್ಯಾಪಾರಿಗಳಿಗೆ ಈ ಚುಮು ಚುಮು ಚಳಿಯಲ್ಲಿ ಹೊದಿಕೆ ರಗ್ಗುಗಳನ್ನು ವಿತರಿಸಿ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಲೇಬೇಕು ಎಂದು ಕೆಪಿಸಿಸಿ ಕಾರ್ಯದರ್ಶಿ ಕೆ. ದೇವೇಂದ್ರಪ್ಪ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು ಕಣ್ರಿ. ಹೌದು, ವಿದ್ಯಾರ್ಥಿ ದೆಸೆಯಿಂದಲೂ ಹೋರಾಟವನ್ನು ಮೈಗೂಡಿಸಿಕೊಂಡು ಬಂದಂಥ ಕೆ. ದೇವೇಂದ್ರಪ್ಪ ಗುರುವಿನಂತೆಯೇ ಪಕ್ಷ ನಿಷ್ಠೆಯಾಗಿ ಪಕ್ಷಕ್ಕೆ ದುಡಿದಂಥ ಕೆ. ದೇವೇಂದ್ರಪ್ಪ ಅದೆಷ್ಟೋ ಬಡಬಗ್ಗರಿಗೆ ಆಶ್ರಯದಾತರಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಮೂಡಿ ಬಂದಿದ್ದಾರೆ ಕಣ್ರಿ. ಹೌದು, ವಿದ್ಯಾರ್ಥಿ ದೆಸೆಯಿಂದಲೂ ಕಾಂಗ್ರೆಸ್ನಲ್ಲಿ ಪ್ರಾಮಾಣಿಕ ಕಾರ್ಯಕರ್ತ ಹಾಗೂ ಡಿಕೆ ಶಿವಕುಮಾರ್ ಅಪ್ಪಟ ಅಭಿಮಾನಿಯಾಗಿರುವಂಥ ಕೆ. ದೇವೇಂದ್ರಪ್ಪ ನಿನ್ನೆ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರೊಂದಿಗೆ ಕೋಟೆ ಮಾರಿಕಾಂಬ ದೇವಸ್ಥಾನದಲ್ಲಿ ಬೆಳ್ಳಂಬೆಳಿಗ್ಗೆ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಬೇಕು ಎಂದು ವಿಶೇಷ ಪೂಜೆ ಸಲ್ಲಿಸಿ ನೂರಾರು ಬಡಬಗ್ಗರಿಗೆ ಈ ಕೊರೆಯುವ ಚಳಿಯಲ್ಲಿ ಹೊದಿಕೆ, ಬೆಡ್ಶೀಟ್, ರಗ್ಗುಗಳನ್ನು ವಿತರಿಸಿದರು. ಇದೇ ರೀತಿ ಮುಂದಿನ ವಾರ ಶಿವಮೊಗ್ಗದ ರಾಘವೇಂದ್ರ ಸ್ವಾಮಿ ಮಠಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಅಲ್ಲಿನ ಬಡಬಗ್ಗರಿಗೆ ಹಾಗೂ ಬೀದಿ ಬದಿ ವ್ಯಾಪಾರಿಗಳಿಗೆ ಹೊದಿಕೆ, ರಗ್ಗುಗಳನ್ನು ವಿತರಿಸುವಂಥ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ ಎಂದು ಕೆ. ದೇವೇಂದ್ರಪ್ಪ ಹೇಳುತ್ತಾರೆ. ಗುರುವಿನಂತೆಯೇ ಪಕ್ಷನಿಷ್ಠೆಗೆ ಹೆಸರಾದಂಥ ಕೆ. ದೇವೇಂದ್ರಪ್ಪ ಅದೆಷ್ಟೋ ಜನರಿಗೆ ಸಹಕಾರ ಹಾಗೂ ಕ ಪಕ್ಷದ ವಿಶೇಷ ಕಾರ್ಯಕರ್ತನಾಗಿ ಪಕ್ಷದಲ್ಲಿ ಹಂತ ಹಂತವಾಗಿ ಬೆಳೆದು ಬಂದಂಥ ಕೆ. ದೇವೇಂದ್ರಪ್ಪ ಗುರುವಿನಂತೆಯೇ ಪಕ್ಷನಿಷ್ಠೆಗೆ ಹೆಸರುವಾಸಿಯಾಗಿ ಶಿವಮೊಗ್ಗದಲ್ಲಿ ಗುರುತಿಸಿಕೊಂಡಿದ್ದಾರೆ. ಕೆ. ದೇವೇಂದ್ರಪ್ಪ ಎಂದರೆ ದಾನ ಧರ್ಮ ಹಾಗೂ ಪಕ್ಷನಿಷ್ಠೆಗೆ ಮತ್ತೊಂದು ಹೆಸರೇ ನಮ್ಮ ಕೆ. ದೇವೇಂದ್ರಪ್ಪ.